ಪಾದಿಯಾದ ಧೃತರಾಷ್ಟ್ರ ಎಂಬ ಸುದ್ದಿಯನ್ನು ನನ್ನ ಮುಂದೆ ಹೇಳ್ತೇನೆ. ಏಕೋ ದ್ರೋಹ ಎಂಬುದನ್ನು ಚಿಂತೆ ಇಲ್ಲ. ಹಾಗಾದರೆ ಕುತ್ತಿಗೆ ಕತ್ತರಿಸಿ ಬಿಡ್ತೇನೆ ನೋಡು. ಏನು?
ಹೇ ತಮ್ಮ,
ಆ ಧೃತರಾಷ್ಟ್ರ ಎಂಬ ದುರ್ಬುದ್ಧಿ ಯಾರಿಗೆ ದೊಡ್ಡಪ್ಪನು? ನಮಗೆ ದೊಡ್ಡಪ್ಪನಾದರೆ ನಮ್ಮ ರಾಜ್ಯವನ್ನು ಏತಕ್ಕೆ ಕೊಡಲಿಲ್ಲ? ಏನು?
ಹೇ ತಮ್ಮ,
ನಮ್ಮನ್ನು ಅಡವಿಗೆ ಕೊಟ್ಟನು. ತನ್ನ ಮಗನಾದ ದುರ್ಯೋಧನಿಗೆ ರಾಜ್ಯ ಪಟ್ಟವನ್ನು ಕಟ್ಟಿದನು.
ಹ
ನಮಗೆ ಅರಣ್ಯವನ್ನು ಕೊಟ್ಟನು. ಅವನು ಪುತ್ರದ್ರೋಹಿ, ಮೋಸಗಾರ. ಏನ?
ಹೇ ತಮ್ಮ,
ಧೃತರಾಷ್ಟ್ರನ ಮಹಾ ದುರ್ಜನ. ತಿಳಿತೇನು?
ಹೇ ತಮ್ಮ ಭೀಮಸೇನ,
ಏ ಅಗ್ರಜ,
ತಾಯಿ ತಂದೆಗಳು ಎಂದಿಗೂ ಮಕ್ಕಳಿಗೆ ದ್ರೋಹವನ್ನುಂಟು ಮಾಡುವುದಿಲ್ಲ.
ಹ
ಇದನ್ನರಿಯದೆ ಗುರು ಹಿರಿಯರನ್ನು ಜರೆಯಬಾರದು ಮತ್ತು ಪರರನ್ನು ನೋಯಿಸಬಾರದು.
ಹ
ಕೊಟ್ಟ ಭಾಷೆಯನ್ನು ಎಂದಿಗೂ ತಪ್ಪಬಾರದು. ಸತ್ಯ ಗುಣವನ್ನು ಎಂದಿಗೂ ಬಿಡಬಾರದು. ಹೇ ತಮ್ಮ ಭೀಮಸೇನ, ಸತ್ಯಗುಣಗಳನ್ನು ಸಾಧಿಸಿ ನಳ ಹರಿಶ್ಚಂದ್ರಾದಿಗಳು ತಮ್ಮ ಜೀವನದಲ್ಲಿ ಬಂದ ಕಷ್ಟಗಳನ್ನು ಪರಿಹರಿಸಿಕೊಳ್ಳಲಿಲ್ಲವೇ?
ಏ ಅಗ್ರಜ, ಹ
ಕಾರ್ಯನು ಮಾಡಿದ ಕಾಲಕ್ಕೂ ಸತ್ಯಗುಣಗಳನ್ನು ಬಿಡದೆ ದೃಢವಾಗಿ ನಡೆಯಬೇಕು ತಮ್ಮ. ತಿಳಿಯಿತೆ ಇದರ ಗುಣಧರ್ಮ.
ಆ- ಅಗ್ರಜ, ಹೇಳ್ತೇನೆ ಕೇಳುವಂತವನಾಗು.
ತಡಮಾಡದೆ ಹೇಳುವಂತವನಾಗು.
ಏ ಅಗ್ರಜ,
ಏ
ಆ ಯಮನಂದನ,
ಏ ವಾಯುಕುಮಾರ,
ತಾನು ಕೆಟ್ಟು ಹೋಗುವ ಕಾಲದಲ್ಲಿ ಧರ್ಮಗುಣಗಳನ್ನು ತಪ್ಪಿ ನಡೆಯಬಹುದು.
ಹ
ಏಣ ಅದು ಯಾಕಿದ್ದಕ್ಕೆಂದರೆ ತನಗೆ ಸಂಕಟ ಬಂದ ಕಾಲದಲ್ಲಿ, ರಾಜ ಸನ್ನಿಧಿಯಲ್ಲಿ ಕಳ್ಳರು ಕೈಗೆ ಸಿಕ್ಕ ಕಾಲದಲ್ಲಿ, ಸಜ್ಜನರಿಗೆ ಭಕ್ತು ಬಂದ ಕಾಲದಲ್ಲಿ, ಕನ್ಯಾ ನಿಶ್ಚಯ ಮಾಡುವ ಕಾಲದಲ್ಲಿ, ಏನ ಎನ್ನ ಇತ್ಯಾದಿ ಕಾಲದಲ್ಲಿ ಸುಳ್ಳು ಹೇಳಿದರೆ ದೋಷವಿಲ್ಲವೆಂದು ಶಾಸ್ತ್ರ ಸಮ್ಮತವಿರುವುದು.
ಏ ತಮ್ಮ, ಅದೇನಿರುವುದು? ಹ ಹ ಹ ಹೇ ತಮ್ಮ, ಹ
ಏ ಅಗ್ರಜ, ಇದಲ್ಲದೆ ಸತ್ಯವನ್ನು ಸಾಧಿಸಿ ನಳ ಹರಿಶ್ಚಂದ್ರ ಆದಿಗಳು ಉತ್ತಮ ಪದವಿಯನ್ನು ಪಡೆದರೆಂದು ಹೇಳುವೆ ಇಲ್ಲ.
ಹೇ ಅನುಜ, ಹ
ಆದರೂ ಚಿಂತೆ ಇಲ್ಲ, ಅವರಿಗಿದ್ದ ಕ್ರಿಯಾಸಿದ್ಧಿಯೂ ನಮಗೆ ಇಲ್ಲವಲ್ಲ. ಆದ್ದರಿಂದ ಧರ್ಮ ಗುಣಗಳನ್ನು ಬಿಟ್ಟು ಬಿಡು. ಅವರ ಅಂಗನನ್ನು ಪ್ರಾಣಾಪರಣೆ ಮಾಡುವುದಕ್ಕೆ ಥಟ್ಟನೆ ಅಪ್ಪಣೆ ಕೊಡಿ ಯಮನಂದನ, ಮಾಡುವ ನಿನಗೆ ವಂದನ.
ಹೇ ತಮ್ಮ ವಾಯುಕುಮಾರ, ಕುರುಪತಿಯನ್ನು ಕೊಂದು ಬರುತ್ತೇನೆ, ನನಗೆ ಅಪ್ಪಣೆಯನ್ನು ಕೊಡು ಎಂದು ಕೇಳುವೆಯಲ್ಲ.
ಏ ಅಗ್ರಜ, ಹ
ಭೀಮಸೇನ, ಇದು ನ್ಯಾಯವಲ್ಲ.
ಹ
ಮೈಖೋ ಮಡದಿ ಮಡಿಯಳಾದ ದ್ರೌಪದಿಯು ಒಡ ಹುಟ್ಟಿದವರು ಅಳಿಯಲಿ.
ಹ
ನಾನು ಹಿಡಿದ ಗುಣಧರ್ಮವನ್ನು ಎಂದಿಗೂ ಬಿಡುವುದಿಲ್ಲ. ಕೌರವನನ್ನು ಕೊಲ್ಲುವುದಕ್ಕೆ ನಿನಗೆ ಅಪ್ಪಣೆಯನ್ನು ಕೊಡುವುದಿಲ್ಲ ಭೀಮ ರಿಪುಕುಲೋದ್ಧಾಮ.
ಹಲ ಹಲ ಯಮನಂದನ, ಹಲ ಹಲ ಯಮನಂದನ, ನಮಗೆ ಕೇಡು ಮಾಡಿದ ಆ ಕುರುಪತಿಯ ಕ್ಷೇಮವನ್ನು ಬಯಸಿನರಲ್ಲದೆ ಏಕೋ ಈ ಕಾಡವನಲ್ಲಿ ಕಡು ಕಷ್ಟಪಡುತ್ತಿರುವರೆಂಬ ಕರುಣೆ ಈತನಿಗೆ ಹುಟ್ಟಲಿಲ್ಲವಲ್ಲ.
ಹೇ ತಮ್ಮ,
ಏನ
ಹೇ ತಮ್ಮ,
ಧರ್ಮರಾಜನೆಂಬ ಹೆಸರು ಈತನಿಗೆ ದಂಡ. ಎಲ್ಲ ಯಮನಂದನ, ಎದುವರೆಗೆ ತಿಳಿಯಲಿಲ್ಲವೋ ನಿನ್ನ ದುರ್ಗುಣ?
ಹೇ ವಾಯುಕುಮಾರ,
ಈಗ ಗೊತ್ತಾಯ್ತು ನಿನ್ನ ಮನಸ್ಸಿನ ಹದನ. ಹಲ ಹಲಲ ಯಮನಂದನ, ಆಂದನ ಸುತನನ್ನು ಕೊಲ್ಲುವುದಕ್ಕೆ ಅಪ್ಪಣೆ ಕೊಡುವುದಿಲ್ಲ ಎಂದು ಎಂದು ಹೇಳುವೆಯ?
ಹೇ ವಾಯುಕುಮಾರ, ಹ
ದೊಡ್ಡವನಿಂದ ಇದುವರೆಗೆ ಸುಮ್ಮನಿದ್ದೆ, ಎಲ್ಲದಿದ್ದರೆ ಹಲ ಹಲವಿಂದ ಕತ್ತರಿಸುತ್ತಿದ್ದೆ.
ಏ ವಾಯುನಂದನ, ಧರ್ಮರಾಜನ ಮೇಲೆ ಇಷ್ಟೇ ಇದೇನು ನಿನ್ನ ದೌರ್ಜನ್ಯ?
ಏ ಹೈ
ಧರ್ಮರಾಜನ ಕೈಯನ್ನು ಯಾತಕ್ಕೆ ಹಿಡಿದಿ? ಇಷ್ಟು ಕೋಪವನ್ನು ಯಾತಕ್ಕೆ ತಾಳಿದಿ? ದೇವ ಸ್ವರೂಪಿಯಾದ ಅಣ್ಣಯ್ಯನನ್ನು ಹೊಡೆದರೆ ನಮಗೆ ಬಹುಪಾಪ ಬರುವುದು. ಮೇಲಾಗಿ ನಾವು ಹಿರಿಯರ ಆಜ್ಞೆಯಲ್ಲಿ ಇರತಕ್ಕದ್ದು. ಆದ ಕಾರಣ ಅಣ್ಣಯ್ಯನ ಅಣ್ಣಯ್ಯನ ಆಜ್ಞೆಯಲ್ಲಿ ಇರತಕ್ಕದ್ದು ಭೀಮಾರಿ ಪುಕ್ಕಲ ನಿಸ್ಸೀಮ.
ಹಲ ಹಲ ಎಲ್ಲ ಫಲ್ಗುಣ, ನೀನು ಮಹಾ ಸಂಪನ್ನ, ನಾನು ಕೇವಲ ದುರ್ಜನ.
ಏ ಅಗ್ರಜ, ಹ!
ಎಲ್ಲ ಫಲ್ಗುಣ, ನನಗೆ ವಿಪರೀತವಾಗಿ ಹೇಳಬೇಡ ನೋಡು.
ಏ ಭೀಮಸೇನ, ಹ!
ಸುಮ್ಮನೆ ನನ್ನ ಕೈಗಳನ್ನು ಬಿಟ್ಟು ಬಿಡು. ಇಲ್ಲವಾದರೆ ಈ ಧರ್ಮರಾಯನಿಗೆ ಮಾಡುವ ಶಿಕ್ಷೆಯನ್ನು ನಿನಗೆ ಮಾಡುತ್ತೇನೆ ನೋಡು. ದ್ರೋಹವು ಬಂದರೂ ಚಿಂತೆಯಲ್ಲ. ಯಮನಂದನ ಯಮಪುರಕ್ಕೆ ಸೇರಿಸುವವರೆಗೂ ಬಿಡುವುದಿಲ್ಲ. ಏನುಜ, ಇದು ಆಗಿರಲಿ.
ಏ ಅಗ್ರಜ, ಹ
ಏಕೋ ಧರ್ಮರಾಯನ ಸತ್ವತ್ಯನ್ನು ಹೇಳುವೆ ಇಲ್ಲ, ಸ್ವಲ್ಪವಾದರೂ ಜ್ಞಾನವಿಲ್ಲ.
ಹ
ಏ ಫಲ್ಗುಣ, ಅದು ಯಾಕೆಂದರೆ ಏತರ ಮಾತು ಕೇಳುತ್ತರೆಂದಲೇ ನಮ್ಮೆಲ್ಲರಿಗೂ ಇಂತಹ ವಿಪತ್ತು ಪ್ರಾಪ್ತವಾಯಿತು.
ಏ ಅಗ್ರಜ, ಇದೇಕೆ? ಹ
ಅಡವಿ ಕೆಡತಡಿಯೋಳು ಕಾಲ ಕಳೆಯಬೇಕಾಯಿತು. ತಿನ್ನಲಿಕ್ಕೆ ಅನ್ನ ಸಿಗದಂತಾಯಿತು.
ಹ
ಹಣ್ಣು ಕಾಯಿಗಳನ್ನು ತಿಂದು ಜೀವಿಸಬೇಕಾಯಿತು. ಏತನ ಮಾತು ಕೇಳುತ್ತರೆಂದಲೇ ನಮ್ಮೆಲ್ಲರಿಗೂ ಈ ಕಷ್ಟವು ಪ್ರಾಪ್ತವಾಯಿತು. ಅರ್ಜುನ, ತಿಳಿತೇ ಈತನ ಹದನ.
ಏ ಅಣ್ಣ ವಾಯುಕುಮಾರ, ಧರ್ಮರಾಜನ ಮೇಲೆ ಇಷ್ಟೇಕೆ ಬೇಸರ?
ಏ ಫಲ್ಗುಣ, ಹ
ಇಕೋ ಇಂದಿನ ವಾರ್ತೆಯನ್ನು ಎತ್ತಾಡುತ್ತಾ ಅಯ್ಯೋ ಹಾಲ ಧರ್ಮರಾಜನನ್ನು ಕೊಂದು ಬಿಡುವನೆಂದರೆ ನಿನಗೆ ನಿನಗೆ ನಾನು ಏನು ಹೇಳಲಾರೆ ಭೀಮಸೇನ, ನಿನಗೆ ಏತಕ್ಕೆ ಬಂತು ದಡ್ಡತನ?
ಏ ತಮ್ಮ ಅರ್ಜುನ,
ಏ ಅಗ್ರಜ,
ಏ ನನ್ನಲ್ಲಿರುವುದೆಲ್ಲ ಕೇವಲ ದಡ್ಡತನ, ನಿನ್ನಲ್ಲಿರುವುದೆಲ್ಲ ಜಾಣತನ.
ಹ
ಏಕೋ ಈ ಧರ್ಮರಾಯನಲ್ಲಿರುವುದು ಪರಸುಗುಣ.
ಹ
ಏ ತಮ್ಮ,
ಏ ಅಗ್ರಜ,
ಧರ್ಮರಾಜನಲ್ಲಿ ಇಲ್ಲದ ಗುಣಗಳನ್ನು ಏನಾದರೂ ಎತ್ತಾಡಿದನು ಹೇಗೆ?
ಹ
ಎದ್ದದ್ದನ್ನು ಮಾತನಾಡದೆ ನನಗೆ ಬುದ್ಧಿಯನ್ನು ಕಲಿಸಲು ಬಂದೆಯ?
ಹ ಏ ಅಗ್ರಜ,
ಎಲ್ಲ ಪಾರ್ಥ, ಇದೇನೋ ನಿನ್ನ ಜಾಣತನ? ಎಲ್ಲ ಫಲ್ಗುಣ, ಏಕೋ ನಿನ್ನ ನೀತಿಯನ್ನು ನನ್ನ ಮುಂದೆ ಹೇಳಬೇಡ.
ಏ ಅಗ್ರಜ, ಹ
ಆ ಧರ್ಮವು ನಿನಗೆ ಇರಲಿ, ನನಗೆ ಪಾಪವು ಬಂದರೂ ಚಿಂತೆ ಇಲ್ಲ.
ಹ
ಪಾರ್ಥ, ನೀನಾಡುವ ಮಾತುಗಳೆಲ್ಲ ವ್ಯರ್ಥ.
ಅಪ್ಪ ಪಾರ್ಥ, ನೀನು ಹೆಚ್ಚಿಗೆ ಯಾತಕ್ಕೆ ಮಾತನಾಡುತ್ತಿ? ನೀನು ದೂರ ಸರಿ. ಭೀಮ ಭೀಮಸೇನ ಇತ್ತ ಕಡೆ ಬರುವಂತವನಾಗು. ಇಗೋ ನನ್ನ ದೇಹವನ್ನು ನಿನಗೆ ಒಪ್ಪಿಸಿರುವೆನು. ನಿನಗೆ ತಿಳಿದಂತೆ ಮಾಡಿಕೊಳ್ಳುವುದರ ತಿಳಿದುಕೋ ಇದರ ವಿಚಾರ.
ಅಲ ಹಲಲಲಲಲ, ಅಪನಂದನ, ಹೆಚ್ಚು ಮಾತನಾಡಿದರೆ ಈ ದಯದ ಹೆಚ್ಚು ಹೊಡೆಯುವನು ನೋಡು.
ತಡಿ, ಯಾವ ಅವ್ರು ಯಾವಾಗ.